ಉದ್ದೇಶ ಏನಂದರೆ, ಪತ್ರಿಕೆಗಳ ಮುಖಾಂತರನಾದ್ರೂ ಎಚ್ಚೆತ್ತುಕೊಂತದೆ ಈ ಸರ್ಕಾರ ಅಂತೇಳಿ ಇವತ್ತು ಮಾಧ್ಯಮಗಳ ಮುಖಾಂತರ, ಎಲೆಕ್ಟ್ರಾನಿಕ್ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡೋಣ ಅಂತ ಬಂದಿದ್ದೀವಿ. ಏನಂದರೆ, 28/4/2019ರಲ್ಲಿ ಚುನಾವಣೆ ನಡೆದಿದ್ದು ಏನು ಡೈರೆಕ್ಟರ್ಗೆ. ಅಲ್ಲಿಗೆ 12/5/2024ಕ್ಕೆ ಚುನಾವಣೆ ಪ್ರಕ್ರಿಯೆ ಎಲ್ಲ ಮುಗಿ ಅಧ್ಯಕ್ಷರಾಗಿ ಎಲ್ಲ ಮುಗಿದೋಯ್ತು, ಚುನಾವಣೆ ನಡಿಬೇಕಾಯಿತು. ಆದರೆ ಮಧ್ಯದಲ್ಲಿ ಏನಾಗೋಯ್ತು, MP election ಬಂತು ಅಂತೇಳಿ ಪೋಸ್ಟ್ಪೋನ್ ಮಾಡಿದ್ರು. ಸರಿ, MP election ಆದಮೇಲೆ ಮಾಡ್ತಾರೆ ಅಂತ ಅಂದ್ಕೊಂಡ್ರೆ ಇವತ್ತು ಸ್ಟೇಟಿವ್ ನೀವು ಹಾಕ್ತೀರಾ. ಇಲ್ಲಿ ಮುಗಿದೋಗಿ ಅವಾಗ 25, ಅವಾಗ ಒಂದೂವರೆ ತಿಂಗಳಾಗಿರೋದಕ್ಕೆ ಅಡ್ಮಿನಿಸ್ಟ್ರೇಟ್ ಹಾಕೋಕ್ಕೆ ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ. ಅದರಲ್ಲೂ ವಿಶೇಷವಾಗಿ ಕೋಆಪರೇಟಿವ್ ಮಿನಿಸ್ಟರ್ ಯಾರು? ರಾಜಣ್ಣ. ರಾಜಣ್ಣ ಅಂದರೆ ದಕ್ಷ ಮಂತ್ರಿ, ದಕ್ಷ ಇದು ಅಂತ ಹೇಳ್ತಾರೆ. ಯಾಕಂದ್ರೆ ರಾಜಣ್ಣ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಬೈ ಎಲೆಕ್ಷನ್ನಲ್ಲಿ ರಾಜಣ್ಣ, ನಾನು ಅಲ್ಲಿ ಕುಮಾರಸ್ವಾಮಿ ಮಿಸಸ್ ನಿಂತಾಗ ನಾನು ಕುಮಾರಸ್ವಾಮಿ ಅವರು ಎಲೆಕ್ಷನ್ ದಿವಸ ಓಡಾಡಿದ್ದಕ್ಕೆ ಕಾನೂನು ವಿರುದ್ಧವಾಗಿ ಬಂದಿದ್ರೆ ಅಂತೇಳಿ ಬಿಡಲಿಲ್ಲ. ಅಂಥ ಕಾನೂನು ತಜ್ಞ, ಕಾನೂನು ವಿಚಾರ ಗೊತ್ತಿರ್ತಕ್ಕಂಥ ರಾಜಣ್ಣ ಇದು ಗೊತ್ತಾಗ್ತಾ ಇಲ್ವಾ? ಚುನಾವಣೆ ಮಾಡಬೇಕು, ಒಬ್ಬ ಕೋಆಪರೇಟಿವ್ ಮಿನಿಸ್ಟರ್ ಆಗಿದ್ದೀನಲ್ಲ, ನನ್ನ ಜವಾಬ್ದಾರಿ ಇದೆ ಅನ್ನೋದು ಗೊತ್ತಿಲ್ವಾ? ಇದೇ ತಾಲೂಕಲ್ಲಿ, ಚಿಕ್ಕಬಳ್ಳಾಪುರ ತಾಲೂಕಲ್ಲಿ 2 ಕಾನೂನು ಇದೆಯಾ? APMC election ಆಗಿ 3 ವರ್ಷ ಆಗಿದೆ, ಅದು ಮುಗಿದು ಅದನ್ನು ನಿಲ್ಲಿಸಿದ್ದೀರಾ. ಇವಾಗ ತಾಲೂಕು ಪಂಚಾಯತಿ, ತಾಲೂಕು ZP ಅವೆಲ್ಲ ಬೇಕಾದ್ರೆ ಅದು ಸರ್ಕಾರದ ಅಂತ ಹೇಳೋಣ. ಕೋಆಪರೇಟಿವ್ ವಿಚಾರದಲ್ಲಿ ನಾನು APMCನ ಯಾಕೆ ತಗೊಂಡೆ ಅಂದರೆ, ಕೋಆಪರೇಟಿವ್ ಮಿನಿಸ್ಟ್ರಿಗೆ ಹೇಳೋಕ್ಕೆ APMC ತಗೊಂಡಿದ್ದು ಉದಾಹರಣೆ. ಈ ಥರ ಇಡೀ ಕರ್ನಾಟಕದಲ್ಲಿ ಇವನ್ನ ನಡೆಸ್ದೇನೆ, ಇವ್ರನ್ನ ಬ್ಯಾಲೆನ್ಸ್ ಆಗಿ ಇಟ್ಕೊಂಡು ಯಾಕೆ ಗೊತ್ತಾ, ಗ್ಯಾರಂಟಿಗಳು ಕೊಟ್ಬಿಟ್ಟಿದ್ದು ಬರ್ತೀವಿ ಅಂತೇಳಿ MP ಎಲೆಕ್ಷನ್ನಲ್ಲಿ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದೆ ಅಂತ ಅನುಮಾನ ಬಿದ್ದುಬಿಟ್ಟು ಓ ಯಾವುದೂ ಕೈ ಸಿಕ್ಕಲ್ಲ ಅನ್ನೋ ಉದ್ದೇಶದಿಂದ ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಇದು ಇಲ್ಲಿ ನಮ್ಮ ಕೋಲಾರ ಹಾಲು ಉತ್ಪಾದಕದಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ ಅವೆರಡರಲ್ಲಿ ಏನು ಮೊನ್ನೆ ಅಪಾಯಿಂಟ್ಮೆಂಟ್ ಮಾಡಿದ್ರಿ, ತಾಲೂಕಿನಲ್ಲಿ ಒಬ್ಬರು ಕೊಟ್ಟಿಲ್ಲ. ನಮ್ಮ ತಾಲೂಕಲ್ಲಿ ಅಪಾಯಿಂಟ್ ಮಾಡ್ಕೊಂಡು ಏನಾಗೋಯ್ತು, ED ಅವ್ರು ಹಿಡ್ದಾಕ್ಬಿಟ್ರು, ನಂಜೇಗೌಡ ಕಣ್ಣೀರು ಹಾಕ್ಕೊಂಡ್ಬಿಟ್ರು, ಏನಪ್ಪ ಹಿಂಗಾಗೋಯ್ತು, ಯಾಕೆ ಹಿಂಗಾಗೋಯ್ತು ಅಂತ. ಅಂದರೆ ಅವ್ಯವಹಾರ ನಡೆದಿದೆ ಅಂತೇಳಿ ನಿಂತೋಯ್ತು. ಅವ್ಯವಹಾರ ನಡೆದಿರೋತ್ತಂತ ಇಡೀ ED record ಆದಮೇಲೆ ಎಲ್ಲ ಮಾಧ್ಯಮಗಳಲ್ಲಿ ನೀವೇ ಹಾಕಿದ್ಮೇಲೆ ಇನ್ನ ಅದನ್ನು ಆ ಕಮಿಟಿನ ಈಗ ಮುಂದುವರಿಸಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದಾರಲ್ಲ. ಅದೇ ರೀತಿ ಈ ಈ ಈ ರಾಜ್ಯ ಈ ಈ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಾದಂಥ MC ಸುಧಾಕರ್ಗೆ ಹೇಳಕ್ಕೆ ನಾನು ಬಯಸ್ತೀನಿ. ಸುಧಾಕರ್ ಅವರೇ, ನೀವು ಚೆನ್ನಾಗಿ ಕಂಟಿಟ್ಟು ಅಂತ ನಿಮ್ದೆಲ್ಲ ಗೊತ್ತಿದೆ ನಮಗೆ. ಯಾಕಂದರೆ ನೀವು ಪ್ರಾಮಾಣಿಕ, ಒಂದು ಮಾತು ಒಬ್ಬರು ಮಾತು ಕೇಳಲ್ಲ. ನಾನು ನಿಂದೇನಿದೆ ಅಡ್ಮಿನಿಸ್ಟ್ರೇಟಿವ್ ನಡೆಸ್ತೀಯ ಅಂತ ತಿಳ್ಕೊಂಡಿದ್ದೆ ನಾನು. ಆದರೆ ಇದರಲ್ಲಿ ಯಾಕೆ ರಾಜಕೀಯ ಮಾಡ್ತಾ ಇದ್ದೀರಾ? ಇದರಲ್ಲಿ ಯಾರು ಉಳ್ಸೋಕೆ ರಾಜಕೀಯ ಮಾಡ್ತಾ ಇದ್ದೀರಾ? ಭ್ರಷ್ಟಾಚಾರ ತಿಂದಿರೋದಕ್ಕೆ ರಾಜಕೀಯ ಮಾಡ್ತಾ ಇದ್ದೀರಾ? ಇಲ್ಲ ಡೈರಿಗಳು ಇಂಪ್ರೂವ್ಮೆಂಟ್ ಆಗಲಿ ಅಂತ ಮಾಡ್ತಾ ಇದ್ದೀರಾ? ಇವಾಗ ಎಷ್ಟು ಅವ್ಯವಹಾರಗಳು ನಡೀತಾ ಇದೆ ಕಣ್ಣೆದುರು ನೀವು ಮಾಧ್ಯಮಗಳಲ್ಲೇ ಬಿತ್ತನೆ ಮಾಡಿದ್ದೀರಾ, ಅದನ್ನು ಬಿತ್ತರಿಸ್ತಾ ಬಂದಿದ್ದೀರಾ, ಡೈಲಿ ಬರ್ತಾ ಇದೆ ಅದ್ರ ಬಗ್ಗೆ. ಇಷ್ಟು ಗೊತ್ತಿದ್ರು ರಾಜಣ್ಣವ್ರಿಗೆ ಒಬ್ಬ ಕೋಆಪರೇಟಿವ್ ಮಿನಿಸ್ಟ್ರಿಗೆ ಯಾಕೆ ಬಂದಿಲ್ಲ ಅಂತ ನಂಗೆ ಸಿಕ್ಕಲಿಲ್ಲ. ಕೋಆಪರೇಟಿವ್ ಮಿನಿಸ್ಟರ್ ಸಿಕ್ತಿದ್ರೆ ಹೇಳ್ತಿದ್ದೆ, ಅಲ್ಲ ನೀನು ಇಷ್ಟು ದಕ್ಷ ಮನುಷ್ಯ, ನೀನು ಯಾಕಿನ್ನ ಎಲೆಕ್ಷನ್ ನಡೆದಿಲ್ಲ ಅಂತ ಕೇಳೋಣ ಅಂತಿದ್ರೆ ಅವ್ರು ಸಿಕ್ಕಿಲ್ಲ. ಆದ್ರಿಂದ ಇದರಲ್ಲಿ ನಮ್ಮ KV Nagaraj ಅವರೆಲ್ಲ ಡೀಟೇಲ್ ಕ್ಲೀನಾಗಿ ಬರೆದಿದ್ದಾರೆ, ನಿಮಗೆಲ್ಲ ಕೊಟ್ಟಿದ್ದೀವಿ. 7 ಆದೇಶಗಳು ಮಾಡಿದ್ದೀರಿ ಸರ್ಕಾರದಲ್ಲಿ. ಯಾವ್ದಾರ ಒಂದು ಸರ್ಕಾರದಲ್ಲಿ 7 ಆದೇಶ ಮಾಡೋಕ್ಕಾಗುತ್ತಾ?
ಏಳು ಆದೇಶ ಮಾಡ್ಕೊಂಡು ಕೂತಿದ್ದೀರಾ. ಏಳು ಆದೇಶ ಮಾಡಿದ್ರು ಚುನಾವಣೆ ಮಾಡೋಕ್ಕಾಗಲಿಲ್ಲ, ಚುನಾವಣೆ ತಾಕತ್ತಿಲ್ಲ. ಕಾರಣ ಏನಂದ್ರೆ, ಓ ಇದು ಕೈ ತಪ್ಪೋಗ್ತದ ಅನ್ನೋ ಉದ್ದೇಶ ಇರ್ತದೆ. ಆದ್ರಿಂದ ದಯವಿಟ್ಟು ಮನವಿ ಮಾಡ್ತಾ ಇದ್ದೀವಿ, ಬೇಗನೆ ಎಲೆಕ್ಷನ್ ಮಾಡಬೇಕು. ಅಲ್ಲಿಂದ ತನಕ ಅಡ್ಮಿನಿಸ್ಟ್ರೇಟಿವ್ ಆಗ್ಬೇಕಂತ ಇಡೀ ನಾವು ಯಾರು ಆರು ತಾಲೂಕಿಂದ ಬಂದಿದ್ದೀವಿ, ಆರು ತಾಲೂಕರು ಒಮ್ಮತವಾಗಿ ಇದ್ರಲ್ಲಿ ರಾಜಕೀಯ ಮಾಡಿಲ್ಲ, ಎಲ್ಲರೂ ಸೇರ್ಕೊಂಡು ಇಲ್ಲ ಅಡ್ಮಿನಿಸ್ಟ್ರೇಟಿವ್ ಆಗಬೇಕು, ಇಲ್ಲ ನೀವು ಎಲೆಕ್ಷನ್ ನಡೆಸಬೇಕು ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ.